ಹನೂರು ತಾಲೂಕಿನ ಜಲ್ಲಿಪಾಳ್ಯ ಗ್ರಾಮದಲ್ಲಿ ರೈತರ ಮೇಲೆ ಹಾಗೂ ಮಹಿಳೆ ಮೇಲೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಹೂಗ್ಯಮ್ಮ ಗ್ರಾಮ ಅರಣ್ಯ ಇಲಾಖೆ ಅಧಿಕಾರಿಗಳ ಕಚೇರಿ ಮುಂಭಾಗ ಸುಮಾರು ಎರಡು ದಿನಗಳಿಂದಲೂ ಪ್ರತಿಭಟನೆ ನಡೆಸಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರರವರು ಮಾತನಾಡಿದ್ದು, ರೈತರ ಮೇಲೆ ಹಲ್ಲೆ ನಡೆಸಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಮೇಲೆ ಕಾನೂನು ಕ್ರಮವಾಗಬೇಕು. ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿ ಕರ್ತವ್ಯದಿಂದ ವಜಾಗೊಳಿಸಬೇಕು. ಅವರ ವಿರುದ್ಧ ಮಾನನಷ್ಟ ಹಾಗೂ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗುವುದು ಎಂದು ತಿಳಿಸಿದರು.
ನಮ್ಮ ರೈತ ಮಹಿಳೆಯವರು ಅವರು ಹೇಳಿಕೆ ಕೊಟ್ಟಿದ್ದಾರೆ, ಮತ್ತೆ ಈಗಾಗಲೇ ನಮ್ಮ ಸಂಘದ ಪದಾಧಿಕಾರಿಗಳು ಈ ಘಟನೆ ಬಗ್ಗೆ ವಿವರಿಸಿದ್ದಾರೆ, ನಿಮಗೂ ಕೂಡ ಎಲ್ಲ ಗೊತ್ತಾಗಿದೆ. ಇವತ್ತು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ಎಂಬತ್ತೆಂಟನೇ ಜನ್ಮದಿನೋತ್ಸವಕ್ಕೆ ನಾವು ಮತ್ತೆ ರಾಜ್ಯಾಧ್ಯಕ್ಷರು, ನಮ್ಮ ಪದಾಧಿಕಾರಿಗಳೆಲ್ಲರೂ ಕೂಡ ಕನಕಪುರ ಕನಕಪುರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಬಹುಶಃ ಅದು ಮುಗಿಯೋದು ಕೂಡ ಲೇಟ್ ಆಯ್ತು. ಅಲ್ಲಿ ಕೂಡ ಒಂದು ಜಿಲ್ಲಾ ಪದಾಧಿಕಾರಿಗಳದ್ದು ಸಭೆ ಇತ್ತು. ಆ ಸಭೆ ಮುಗಿಯೋದೇ ನಾಲ್ಕು ನಾಲ್ಕೂವರೆ ಆಯ್ತು. ಆ ನಂತರ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ ಇಲ್ಲಿನ ಜಿಲ್ಲಾ ಪದಾಧಿಕಾರಿಗಳು ಬರಬೇಕು ಅಂತ ಹೇಳಿ ಬಹಳ ಸಮಯದಿಂದ ದೂರವಾಣಿ ಮೂಲಕ ಕೇಳ್ತಾ ಇದ್ರು. ಈ ಕಾರ್ಯಕ್ರಮ ಒಂದು ಬ- ಬರ್ಬೇಕು ಅನ್ನೋ ಒಂದು ಅಭಿಪ್ರಾಯದಿಂದ ಎಲ್ಲರೂ ಇಲ್ಲಿ ಬಂದಿದ್ದೀವಿ. ಈ ಸಮಸ್ಯೆ ಕೇಳಲಿಕ್ಕೆ ಈ ಭಾಗದ ಒಂದು ಏನು ರೈತರಿಗೆ ದೌರ್ಜನ್ಯ ಆಗಿದೆ, ರೈತ ಮಹಿಳೆ ಮೇಲೆ ಅನ್ನೋದ್ರ ಬಗ್ಗೆ ವಿಳಂಬ ಆಯ್ತು. ತಾವೆಲ್ಲ ಆದ್ರೂ ಕೂಡ ಈ ಒಂದು ತಾಳ್ಮೆಯಿಂದ ತಾವು ಕಾದಿದ್ದೀರಿ. ಅದಕ್ಕಾಗಿ ನಾನು ನಮ್ಮ ವಿಳಂಬ ಅಂತ ಉದ್ದೇಶಪೂರ್ವಕವಾಗಲ್ಲ, ಅಲ್ಲಿ ಕಾರ್ಯಕ್ರಮ ಇದ್ದದ್ರಿಂದ ಬರೋದು ಲೇಟ್ ಆಗಿದೆ. ಬಹುಶಃ ನೀವೆಲ್ಲ ಚಳವಳಿಯ ತೀವ್ರತೆಯಿಂದ ನೀವೆಲ್ಲ ಇಲ್ಲಿದ್ದೀರಿ, ಅದಕ್ಕೆ ನಾನು ನಿಮ್ಮನ್ನು ಅಭಿನಂದಿಸ್ತೀನಿ. ಮತ್ತೆ ಈ ಚಳವಳಿ ಬಗ್ಗೆ ಏನು ತೀರ್ಮಾನ ತಗೋಬೇಕು ಅನ್ನೋದನ್ನು ಕೂಡ ರಾಜ್ಯ ಸಮಿತಿಗೆ ಇವತ್ತು ನೀವು ಚರ್ಚೆಗೆ ಇಟ್ಟಿದ್ದೀರಿ. ಇದಕ್ಕೆ ನಾವು ತೀರ್ಮಾನ ತಗೊಳಕ್ ಮುಂಚೆ ಅವರು ಜವಾಬ್ದಾರಿಯುತವಾಗಿರೋ ಯಾರಾದ್ರೂ ಇಲ್ಲಿ ಇದಾರ ಏನು ಅಂತ ಕೇಳೋಣ, ಆನಂತರ ನಾವು ಚರ್ಚೆ ಮಾಡೋಣ. ನಮ್ಮ ಆರಕ್ಷಕರು ಆ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ತಾರಾ? ಸೊ ಈಗ ಅವರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತಾರೆ, ಬರ್ಲಿ, ಅವ್ರ ವಿಚಾರ ಏನಿದೆ ನೋಡಿ ಮಾತಾಡೋಣ. ಈಗ ಅಲ್ಲಿವರೆಗೆ ನಾವು ಇವರ ವಿಚಾರಗಳನ್ನ ನಾವು ಒಂದ್ ಸ್ವಲ್ಪ ಗಮನಿಸಬೇಕಾಗಿದೆ. ಯಾಕಂದ್ರೆ ಇದು ಹೇಳಿ ಕೇಳಿ ಅರಣ್ಯ ಪ್ರದೇಶ, ವನ್ಯಜೀವಿ ಪ್ರದೇಶ. ಈಗ ಇಲ್ಲಿ ಕಾಡು ಇದೆ, ಗ್ರಾಮಗಳು ಇದೆ, ಎರಡು ಕೂಡ ಸ್ವಚ್ಛತೆನಲ್ಲೇ ಬದುಕ ಅಂತ ಪ್ರದೇಶ. ಈ ತಾಲ್ಲೂಕು ಅತಿ ದೊಡ್ಡ ತಾಲ್ಲೂಕು ನಮ್ಮ ಜಿಲ್ಲೆನಲ್ಲಿ, ಬಹುಶಃ ರಾಜ್ಯದಲ್ಲೂ ಕೂಡ ಒಂದು ಅರಣ್ಯ ಪ್ರದೇಶ ಇರ್ತಕ್ಕಂತ ಉತ್ತಮವಾದ ಪ್ರದೇಶ, ಒಳ್ಳೆ ಗಾಳಿ ಮತ್ತೆ ಒಳ್ಳೆ ಒಂದು ವಾತಾವರಣ ಇರುವಂತ ಪ್ರದೇಶ. ಸರ್ಕಾರ ಇಲ್ಲಿ ವನ್ಯಜೀವಿ ಸಂಘರ್ಷ ಇದೆ ಇರೋಂಥ ಪ್ರದೇಶ ಅಂತ ಇದನ್ನ ಗುರುತಿಸಿದೆ.
ನಡಿ ನಡೀತಾ ಇದೆ, ನೋಡುವ ನೋಡುವ. ಇನ್ನು ಅಧ್ಯಕ್ಷರು ಮಾತಾಡಿಲ್ಲ, ಮಾತಾಡಿದ್ಮೇಲೆ ಹೇಳ್ತೀನಿ.
ಮಾನವ ಮತ್ತು ವನ್ಯಜೀವಿ ಸಂಘರ್ಷ ತಡೆಯೋದು ಸರ್ಕಾರದ ಮೊದಲನೇ ಕರ್ತವ್ಯ. ಅದಕ್ಕೆ ಏನೇನು ಸಿದ್ಧತೆ ಮಾಡ್ಕೋಬೇಕು, ಯಾವ್ಯಾವ ರೀತಿ ನಡೆಸ್ಬೇಕು ಅನ್ನೋದು ಆ ಕೆಲಸ ಮಾಡೋ ಅಂತವ್ರುಗಳಿಗೆ ಮೊದಲು ಅದಕ್ಕೆ ಪ್ರಶ್ನೆ ಇರ್ಬೇಕು ಅವ್ರಿಗೆ.
ಯಾಕಂದ್ರೆ ನಿನ್ನೆ ಕೂಡ ನಾವು ಅಲ್ಲಿ ಸರ್ಕಾರದಲ್ಲಿ ಚರ್ಚೆ ಮಾಡಿದೀವಿ, ಆ, ಅಲ್ಲಿ ಕೂಡ ಇವ್ರದ್ದು ಬಜೆಟ್ ಎಲ್ಲ ನೋಡಿದೀವಿ, ಏನೇನ್ ಆಗ್ತಾ ಇದೆ, ಸರ್ಕಾರ ಮಾನವ ಮತ್ತು ವನ್ಯಜೀವಿ ಸಂಘರ್ಷ ತಡೀಲಿಕ್ಕೆ ಎಷ್ಟು ಕೋಟಿ ಹಣ ಖರ್ಚು ಮಾಡ್ತಾ ಇದೆ, ನಿಮ್ಮನ್ನ ಮತ್ತು ವನ್ಯಜೀವಿಗಳನ್ನ ತಡೀಲಿಕ್ಕೆ, ರಕ್ಷಣೆ ಮಾಡ್ಲಿಕ್ಕೆ ಇಬ್ಬರನ್ನು ಕೂಡ ನಿಮ್ಗೆ ತೊಂದರೆ ಕೊಡ್ಬೇಕು ಅಂತಲ್ಲ ಅಥವಾ ಅವ್ರಿಗೆ ತೊಂದರೆ ಕೊಡ್ಬೇಕು ಅಂತಲ್ಲ, ಇಲಾಖೆ ಅವ್ರಿಗೆ ಎಷ್ಟು ಜನ ವಾಚರ್ಗಳಿದ್ದಾರೆ, ಎಷ್ಟು ಬಂದೂಕು ಕೊಟ್ಟಿದ್ದಾರೆ, ಎಷ್ಟು ಗಾರ್ಡ್ ಕೊಟ್ಟಿದ್ದಾರೆ, ಏನೇನು ವಾಹನ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಸಂಬಳ ಕೊಡ್ತಾ ಇದ್ದಾರೆ, ಎಷ್ಟು ಕೋಟಿ ಹಣ ಖರ್ಚಾಗುತ್ತೆ ಅನ್ನೋದೆಲ್ಲ ನಿನ್ನೆ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ನೋಡಿದೆ. ಅವ್ರಿಗೆ ಒಂದು ಬಜೆಟ್ ಅಂತ ಒಂದು ಅಡ್ವಾನ್ಸ್ ಆಗಿ ಒಂದು ಮುನ್ನೋಟ ಕೊಡ್ತಾರೆ ಅವರು ಅಪ್ರೂವಲ್ಗೆ. ನಿನ್ನೆ ಇತ್ತಲ್ಲ ಇದು ಅಪ್ರೂವಲ್, ಆ ವಿಚಾರ ಚರ್ಚೆ ಆಯ್ತಾ ಇತ್ತು ಅಲ್ಲಿ. ಅದ್ರಲ್ಲಿ ಇವರು ಕೋಟ್ಯಾಂತರ ರೂಪಾಯಿ ಇವರು ನಿಮ್ಗೆ ಅವ್ರಿಗೆ ಒಂದು ವಿಭಾಗನೇ ತೆರೆದು ಬಿಟ್ಟಿದ್ದಾರೆ, ಇದಕ್ಕೆ ಸೆಲ್, ಪ್ರತ್ಯೇಕವಾದ ಸೆಲ್ಲು. ಸ್ವಲ್ಪ ಇದನ್ನ ಯೂಸ್ ಮಾಡ್ಕೊಂಡ್ರೆ ಆಗ್ತಾ ಇದೆ, ಇದು ಸದ್ವಿನಿಯೋಗ ಆಯ್ತಾ ಇದೆಯಾ ಇಲ್ವಾ ಅನ್ನೋದು ಈಗ ನಾವು ವಾಸ್ತವವಾಗಿ ನೋಡ್ತಾ ಇದೀವಿ. ವಿಧಾನಸೌಧದಲ್ಲಿ ನಿಮ್ಗೆ ಮತ್ತೆ ವನ್ಯಜೀವಿಗಳಿಗೆ ಸಂಘರ್ಷ ತಡೀಲಿಕ್ಕೆ ಅದು ಕೋಟ್ಯಾಂತರ ರೂಪಾಯಿ ಹಣವನ್ನ, ನೂರಾರು ಕೋಟಿ ಹಣವನ್ನ ಇಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೆ ಸರ್ಕಾರ. ಅಂದ್ರೆ ಅದು ಯಾರ್ದು ದುಡ್ಡು? ನಿಮ್ದ? ಕರೆಕ್ಟಾಗಿ ಗೊತ್ತು ತಾನೆ? ಏನ್ರಪ್ಪ ಇವ್ರು ನಮ್ದು ಅಂತಾರೆ, ನಿಜವಾ? ಎಲ್ಲಿ?
ಅದು ಒನ್ ಬೈ ಒನ್ ಜಾಸ್ತಿ ಅಂತ ಅನ್ಸುತ್ತೆ. ಇನ್ನೆರಡು ದಿನ ಕಾಲಾವಕಾಶ ಕೊಡೋಣ. ಬಂದು ನಾವೇನ್ ನಿರ್ಣಯ ಪಾಸ್ ಮಾಡಿದೀವಿ, ಕರ್ತವ್ಯ ಲೋಪ ಎಸಗಿರುವಂತವ್ರು ಹಲ್ಲೆ ಮಾಡಿರುವಂತ ಅರಣ್ಯ ಇಲಾಖೆಯ ನೌಕರರು ಯಾರೇ ಆಗಿರ್ಲಿ, ನಾಳೆ ಒಂದೇ ದಿನ ಒಂದೇ ದಿನ ಹ ಅಲ್ವಾ ಬನ್ನಿ, ಅವ್ರನ್ನ ಇಮಿಡಿಯೇಟ್ ಆಗಿ ಅಮಾನತಲ್ಲಿಡಬೇಕು. ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ ನಮ್ಮಿಂದ ಹೇಳ್ತಕ್ಕಂಥದ್ದು. ಫಿರ್ಯಾದ್ ಕೊಟ್ಟಿದ್ದೀವಿ, ಫಿರ್ಯಾದ್ ಕೊಟ್ಟರೆ ಒಂದು ಪ್ರಾಕ್ಟೀಸ್ ಇದೆ. ಈಗ ಕೋರ್ಟ್ ಕಂಪ್ಲೇಂಟ್ ಇಟ್ಬಿಡುತ್ತೆ, ಎಲ್ಲಿಸ್ಬಿಡ್ತಾರೆ, ನಿಮ್ದು ಹಾಕ್ಬೇಕಾಗತ್ತೆ ಅಂತ ಪೊಲೀಸ್ನವ್ರಿಗೆ ಗೊತ್ತು, ನಾ ಲಾಯರು. ಹಾಕ್ಲಿ, ನಮ್ಮ ಮೇಲೆ ಫಿರ್ಯಾದ್ ಕೊಟ್ಟಿದ್ರು ಕೂಡ ಹಾಕ್ಲಿ, ಎದುರುಬೇಡಿ, ಜೈಲಿಗೆ ಹಾಕಕ್ಕಾಗಲ್ಲ ನಿಮ್ಮನ್ನು. ಅಟ್ರಾಸಿಟಿ ಕೇಸ್ ಹಾಕ್ಲಿಕ್ಕೆ ಅಲ್ಲ, ನಾನು ಸುಮಾರು ನೂರ್ ನೂರ ಐವತ್ತು ಕೇಸ್ ಅಕ್ವಿಟ್ ಮಾಡ್ತಿದ್ದೀನಿ. ನೀವು ಅರ್ಥ ಆಯ್ತಾ ಹೇಳ್ತಿರೋದು? ಹಾಗಾದ್ರೆ ಇಲ್ಲಿ ಅದಕ್ಕೂ ಕಾನೂನಿದೆ. ಎಫ್ ಐ ಆರ್ ಹಾಕ್ಲಿಕ್ಕೆ ಯಾರು ಅರೆಸ್ಟ್ ಮಾಡೋಕ್ಕಾಗಲ್ಲ, ಇಲ್ಲಿ ಮೇಲೆ ಎನ್ಕ್ವೈರಿ ಆಗಬೇಕು, ನಿಮ್ಗೆ ಯಾರು ಅರೆಸ್ಟ್ ಮಾಡಲ್ಲ. ಗೊತ್ತಾಯ್ತಲ್ಲ? ಅರೆಸ್ಟ್ ಮಾಡಕ್ ನಾವು ಬಿಡೋದಿಲ್ಲ, ಗೊತ್ತಾಯ್ತಲ್ವ? ಫಿರ್ಯಾದು ನಿಮ್ಮ ಮೇಲೆ ದಾಖಲೆ ಅನ್ನೋ ಕಾರಣಕ್ಕೆ ನಿಮ್ಮ ಮೇಲೆ ಆಗಿರೋ ಅನ್ಯಾಯನ ನೀವೇ ನಾವು ದಬ್ಬಳಿಕೆ ಮಾಡಿಲ್ಲ, ಅವ್ರ ಜಾತಿ ನಿಂದನೆ ಮಾಡಿಲ್ಲ, ಪ್ರೊಟೆಕ್ಷನ್ ಮಾಡ್ತಾರೆ ಅವ್ರ ಮೇಲೆ ದಾಖಲಾಗಬಾರ್ದು ಅಂತ. ಆ ದಾಖಲು ಮಾಡಿದ್ರೆ ಅದನ್ನ ತೆಗಿಸೋದು ನಮ್ಗೆ ಗೊತ್ತಿದೆ, ಆಯ್ತಲ್ವಾ? ನಿಮ್ಮ ಮೇಲೆ ಫಿರ್ಯಾದು ದಾಖಲಾಗಲಿ ಏನ್ರಿ ಇವ್ರೆ? ಇನ್ನು ನಮ್ಮ ಮೇಲೆ ಕಂಪ್ಲೇಂಟ್ ಆಗ್ಬಿಡುತ್ತೆ ಅಂತ ಯಾರು ಹೆದರಬೇಡಿ, ಆಯ್ತಾ? ಗೊತ್ತಾಯ್ತಾನೆ ಅದು? ಅಲ್ಲ, ಪೊಲೀಸ್ನವರು ಹಾಕೋದು ಸತ್ಯ ಅಂತ ಅದನ್ನು ಹಾಕ್ಲಿ, ಆಯ್ತಲ್ವ? ಹೇಳ್ತಿರೋದು ತನಿಖೆ ಮಾಡಿ ಹಾಕ್ಲಿ. ಇಷ್ಟು ನಿರ್ಣಯ.
ಇಲ್ಲ ಅವ್ರು ಸರಿಯಾಗಿ ಬಂದು ಸೋಮವಾರ ಸಾಯಂಕಾಲದೊಳಗಡೆ ಅಲ್ವಾ ಸಂಬಂಧಪಟ್ಟಂತೆ ಹಿರಿಯ ಡಿ ಸಿ ಎಫ್ ಬಂದ ಆಗದೆ ಇದ್ರೆ ತದನಂತರ ಸೋಮವಾರ ಸಾಯಂಕಾಲವೇ ನಾವು ಡಿ ಸಿ ಎಫ್ ಕಚೇರಿಗೆ ಮುತ್ತಿಗೆ ಹಾಕಕ್ಕೆ ತೀರ್ಮಾನ ಮಾಡೋಣ. ಯಾವತ್ತು ತೀರ್ಮಾನ ಮಾಡೋಣ, ಮಂಗಳವಾರ ಆಗ್ಬೋದು, ಬುಧವಾರ ಆಗ್ಬೋದು. ಅರ್ಥ ಆಗ್ತಿರೋದು? ಆ ಡಿ ಸಿ ಎಫ್ ಕಚೇರಿಗೆ ಚಾಮರಾಜನಗರ ರೈತ ಸಂಘ ಅಲ್ಲದೆ ಮೈಸೂರು, ಮಂಡ್ಯ, ರಾಮನಗರದ ಒಂದು ಟೀಮ್ಗಳು ಕೂಡ ಎಲ್ಲ ಕಡೆಯಿಂದ ರೆಪ್ರೆಸೆಂಟೇಟಿವ್ ಬರ್ತಾರೆ. ಅದನ್ನ ಇದನ್ನ ಸಾಕ್ಷ್ಯಕ್ಕೂ ಅಂತ ತಗೊಂಡೋಗೋಣ. ಇದಕ್ಕೆಲ್ಲ ಒಪ್ಪಿಗೆ ಇದ್ರೆ ಹೇಳ್ತಿರೋದು ಓಕೆ. ಹಾ, ಇನ್ನೊಂದು ವಿಚಾರ ಭಾಸ್ಕರ್ ಹೇಳೋದು.